Thiruchitrambalam. ಈ ದಿನ ವಿಶ್ವ ಪರಿಸರ ದಿನಾಚರಣೆ ಜೂನ್ ಐದರಂದು ಆಚರಿಸ್ತಾ ಇದ್ದೇವೆ. ಇದು ಮೊದಲಿಗೆ ಮೈ ಅಮೇರಿಕಾದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಜೂನ್ ಐದರಂದು ಮೊಟ್ಟ ಮೊದಲ ಬಾರಿಗೆ ಆಚರಣೆ ಮಾಡಲಾಗಿತ್ತು. ಈಗ ವಿಶ್ವದಲ್ಲಿ ಸುಮಾರು ನೂರ ನಲವತ್ತು ದೇಶಗಳು ಆ, ಇದೇ ಜೂನ್ ಐದರಂದು ಪ್ರತಿ ವರ್ಷವೂ ಆ ಜೂನ್ ಐದರಂದು ಆಚರಿಸ್ತಾ ಇದೆ. ಇದರ ಹಿನ್ನೆಲೆ ಏನು ಅಂತ ಹೇಳಿದರೆ, ನಾವು ಮಾನವರು ಮಾನವರಿಗೂ ಪರಿಸರಕ್ಕೆ ಏನು ಸಂಬಂಧ ಅಂತ ಹೇಳಿದರೆ, ನಾವು ಪಂಚಭೂತಗಳಿಂದ ಆದಂಥ ಈ ಶರೀರ ಹಾಗೂ ಈ ನೀರು, ಜಲ, ವಾಯು, ಅಗ್ನಿ ಮತ್ತು ಆಕಾಶ, ಇವುಗಳ ಪಂಚಭೂತಗಳಿದ್ದರೆ ಮನುಷ್ಯನ ಸಂರಕ್ಷಣೆ ಆಗಬಹುದು. ಹಾಗಾಗಿ ನಾವು ಈ ಪರಿಸರವನ್ನು ನಾಶ ಮಾಡ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದರೆ, ಮೊದಲು ನದಿಯ ತೀರದಲ್ಲಿ ನಮ್ಮ ನಾಗರಿಕತೆ ಬೆಳೆದದ್ದು. ಆದ್ದರಿಂದ ಈಗ ಕಾಂಕ್ರೀಟ್ ಕಾಡು ಅಂದರೆ ನಾವು ಅಷ್ಟು ಆಧುನಿಕರಣದ ಯುಗದಲ್ಲಿ ಇದ್ದೇವೆ. ಹಾಗಾಗಿ ಈ ಸ ಜನಸಂಖ್ಯೆ ಸ್ಫೋಟಕ್ಕಾಗಿ ನಾವು ಆರ್ಥಿಕ ಬೆಳವಣಿಗೆಯನ್ನು ಕಾಣಲಿಕ್ಕಾಗಿ ಈ ಥರ ನಾವು ಪರಿಸರವನ್ನು ನಾಶ ಮಾಡ್ತಾ ಇದ್ದೇವೆ. ಹಾಗಾಗಿ ಈಗ ಜ ಜಲ ಮಾಲಿನ್ಯ, ವಾಯು ಮಾಲಿನ್ಯ ಮತ್ತು ಭೂಮಾಲಿನ್ಯ ಇವುಗಳು ಲೋಪ ಆದರೆ ನಮ್ಮ ಜೀವಕ್ಕೆ, ಆರೋಗ್ಯಕ್ಕೆ ಕುತ್ತು. ಹೇಗೆ ಅಂತ ಹೇಳಿದರೆ, ಈಗಿನ ಈಗಿನ ಕಾಲದಲ್ಲಿ ಚಂಡಮಾರುತಗಳು ಮತ್ತು ಪ್ರವಾಹ, ಸುನಾಮಿ ಹಾಗೂ ಚಂಡಮಾರುತ ಇಂಥದೆಲ್ಲ ಅನಾಹುತಗಳು ಜಾಸ್ತಿ ಆಗ್ತಾ ಇದೆ.
ಸುನಾಮಿ.
ಹಾಗಾಗಿ ನಾವು ಈ ಪರಿಸರವನ್ನು ಸಂರಕ್ಷಿಸಿ ನಮ್ಮ ನಮ್ಮ ಮನುಷ್ಯರಾದ ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ.
ಆದ್ಯ ಕರ್ತವ್ಯ.
ಹಾಗಾಗಿ ಅದು ಅಲ್ಲದೆ ಈಗ ಈ ಓಜೋನ್ ಪದರ ಓಜೋನ್ ಪದರ ಅಂದರೆ ಒಬ್ಬ ಆಕಾಶದಲ್ಲಿರುವಂತಹ ಸೂರ್ಯನ ರಶ್ಮಿ ನಮ್ಮ ಭೂಮಿಗೆ ಬೀಳಬೇಕಾದ್ರೆ ಅಲ್ಲಿ ಒಂದು ಪದರ ಇದೆ. ಆ ಪದರದಿಂದ ನಮಗೆ ಡೈರೆಕ್ಟ್ ಬಂದರೆ ತೊಂದರೆ ಆಗ್ತದೆ. ಅದಕ್ಕೆ ಆ ಓಜೋನ್ ಪದರ, ಅದು ಓಜೋನ್ ಪದರ ತೆಳುವಾಗ್ತಾ ಇದೆ ಈ ಪರಿಸರ ನಾಶದಿಂದ. ಅಂದರೆ ವಾಯು ಮಾಲಿನ್ಯ, ಈಗ ನಾವು ಆಧುನಿಕ ಯುಗದಲ್ಲಿ ನಮ್ಮ ಯಂತ್ರಗಳು ಅಂದರೆ ವಾಹನ ಇತ್ಯಾದಿಗಳು, ಅದರಿಂದ ಹೋಗುವ ಹೊಗೆ ಹಾಗೂ ನಮ್ಮ ಫ್ಯಾಕ್ಟ್ರಿ ಅಥವಾ ಇಂಡಸ್ಟ್ರಿಯಿಂದ ಆಗುವಂಥ ಮಾಲಿನ್ಯ ಹಾಗೂ ಅದರಿಂದಾಗಿ ಈ ಹೊಗೆಯಿಂದಾಗಿ ಅದರ ಓಜೋನ್ ಪದರಕ್ಕೆ ಹೊಡೆತ ಸಿಗ್ತಾ ಇದೆ.
ಇಂಡಸ್ಟ್ರಿ.
ಹಾಗಾಗಿ ಅದು ಮುಂದಕ್ಕೆ ಒಂದಿನ ಆ ಓಜೋನ್ ಪದರ ನಶಿಸಿ ಹೋಗಿ ನಮ್ಮ ಸೂರ್ಯಕಿರಣಗಳ ಮನುಷ್ಯನ ಮೇಲೆ ತೀವ್ರವಾದ ಪರಿಣಾಮ ಬೀರಲಿದೆ. ಹಾಗೆ ಈ ಮೊದಲೇ ನಾವು ಪರಿ ಇದು ನಾಗರಿಕತೆ ಇಂದ ಈ ಆಧುನಿಕ ಇದಕ್ಕೆ ಬರುವಾಗ ಈಗ ನಾವು ಕಾಡನ್ನೇ ನಶಿಸಿ ಈಗ ಕಾಂಕ್ರೀಟ್ ಕಾಡು ಮಾಡಿದ್ದೇವೆ. ಹಾಗಾಗಿ ಕಾಡಿನಿಂದ ಕಾಡು ನಾಶದಿಂದ ನಮ್ಮ ಹೆಮೋಗ್ಲೋಬಿನ್ ಇದು ಈ ಆಮ್ಲಜನಕದ ಅಂಶ ಕಡಿಮೆ ಆಗಿದೆ. ಹಾಗಾಗಿ ಈ ಕಾಡಿನ ಕಾಡು ನಮಗೆ ಅದು ಪ್ರಕೃತಿದತ್ತವಾಗಿ ಕೊಡ್ತಾ ಇದೆ. ಆ ನಶಿಸಿ ಹೋಗೋದ್ರಿಂದ ಅದರ ಪರಿಣಾಮ ನಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಅದಕ್ಕಾಗಿ ಈಗ ಸಂಘ ಸಂಸ್ಥೆಗಳು ಹಾಗೂ ಶಾಲಾ ಮಕ್ಕಳ ಇತ್ಯಾದಿಯಿಂದ ಎಲ್ಲರಿಂದ ಹಿಡಿದು ಇಡೀ ವಿಶ್ವದಲ್ಲಿ ಈ ಪರಿಸರ ದಿನಾಚರಣೆಯನ್ನು ಏಕಕಾಲದಲ್ಲಿ ಜೂನ್ ಐದರಂದು ಸಾಂಕೇತಿಕವಾಗಿ ಜಾಗೃತಿ ಮೂಡಿಸಲಿಕ್ಕೆ, ಜನರಲ್ಲಿ ಅರಿವು ಮೂಡಿಸಲಿಕ್ಕೆ ಮಾತ್ರ ಮಾಡ್ತಾ ಇದ್ದೇವೆ.
ಜಾಗೃತಿ ಮೂಡಿಸುವ
ಆದರೆ ಒಂದೇ ದಿನ ಮಾಡಿದ ಸಾಲದು, ಅದು ದಿನನಿತ್ಯ ಅವರು ಅದನ್ನು ಅನುಸರಿಸಬೇಕು. ಹಾಗೆ ಈಗ ನೀರು, ವಾಯು ಮಾಲಿನ್ಯ, ನೀರು ಮಾಲಿನ್ಯ, ನಾವು ಈ ಥರ ನಮ್ಮ ಕಲುಷಿತ ನೀರನ್ನು ಸಮುದ್ರಕ್ಕೆ ಅಥವಾ ನದಿಗಳಿಗೆ ಬಿಡ್ತಾ ಇದ್ದೇವೆ. ಆ ನದಿಯಿಂದ ಈಗ ಇಡೀ ಇಡೀ ಭೂಮಿಯಲ್ಲಿ ಇರುವುದು ಒಂದು ಪರ್ಸೆಂಟ್ ಕುಡಿಯುವ ನೀರು, ಸ್ವಚ್ಛವಾದ ಶುದ್ಧವಾದ ನೀರು, ಮತ್ತೆಲ್ಲ ಉಪ್ಪು ನೀರು ಇರ್ತದೆ. ಆ ಒಂದು ಪರ್ಸೆಂಟ್ ನೀರನ್ನು ನಾವು ಬ ನೀರಿನ ಬಳಕೆಯನ್ನು ನಿಯಮಿತವಾಗಿ ಮಾಡಿದಲ್ಲಿ ಮಾತ್ರ ಮುಂದಿನ ಪೀಳಿಗೆಗೆ ಒಂದು ಸಂರಕ್ಷಣೆಯಾಗಿ ನಾವು ಕೊಟ್ಟು ಹೋಗಬಹುದು. ಹಾಗಾಗಿ ನಾವೆಲ್ಲರೂ ಈ ಪರಿಸರ ದಿನಾಚರಣೆಯಲ್ಲಿ ಈ ಗಿಡ ನೆಡುವಂಥ ಕಾರ್ಯಕ್ರಮವನ್ನು, ಸಸಿಗಳು, ಅದು ಮನೆಗೊಂದು ಮರ, ಊರಿಗೊಂದು ವನ ಆಗುವ ಹಾಗೆ, ಅಂದರೆ ಈಗ ಇದು ಪ್ರಕೃತಿದತ್ತವಾದ ಕಾಡನ್ನು ನಶಿಸಿ ನಾವು ಇದು ಕಾಂಕ್ರೀಟ್ ಕಾಡು ಮಾಡಿದ್ದೇವೆ.
ಹಮ್ಮಿಕೊಂಡಿದ್ದೇವೆ.
ಹಾಗಾಗಿ ಪ್ರತಿಯೊಬ್ಬರು ಈ ಸ್ಲೋಗನನ್ನು ಅನುಸರಿಸಿ ಪ್ರತಿಯೊಬ್ಬರು ಮನೆಯಲ್ಲಿ ಇದ್ದವರು ಎಲ್ಲರೂ ಅವರವರು ಈ ಇದರಲ್ಲಿ ಮುತುವರ್ಜಿ ವಹಿಸಿದರೆ ಮುಂದಿನ ಪೀಳಿಗೆಗೆ ನಾವು ಏನಾದರೂ ಕೊಟ್ಟು ಹೋಗ್ಬೋದು ಅಂತ ನನ್ನ ಅನಿಸಿಕೆ.
Thiruchitrambalam.
ಓಂ ಗುರುದೇವ್ ಶರಣಂ ಶರಣಂ ಶರಣಂ.
ಶರಣಂ ಶರಣಂ. ಗುರುವೇ ಶರಣಂ.
ಗುರುವೇ ಶರಣಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
Thiruchitrambalam Guruve Sharanam. ಈ ದಿನ ಪರಿಸರ ದಿನ. ನಾವೆಲ್ಲ ಸೇರಿ ಗುರುಮನೆಯಲ್ಲಿ ಪರಿಸರ ದಿನ ಆಚರಿಸ್ತಾ ಇರೋದು ನಮ್ಮೆಲ್ಲರ ದೊಡ್ಡ ಭಾಗ್ಯ, ಅತ್ಯಂತ ಪುಣ್ಯದ ದಿನವಾಗಿದೆ. ಈ ದಿನ ಪರಿಸರ ದಿನ ಅಂತಂದ್ರೇನು? ಪರಿಸರ ಅಂತಂದ್ರೇನು? ನಮ್ಮ ಸುತ್ತಮುರ ಸುತ್ತಮುತ್ತ ಇರೋ ಗಿಡ ಮರ ಬಳ್ಳಿ ಪಶು ಪಕ್ಷಿ ಪ್ರಾಣಿ ಎಲ್ಲವೂ ಸೇರಿ ಪರಿಸರ. ಪರಿಸರ ಅಂದ್ರೆ ಪ್ರಕೃತಿ, ಪ್ರಕೃತಿ ಅಂದ್ರೆ ಶಿವಶಕ್ತಿ. ನಮ್ಮ ಗುರುದೇವರ ಆಶೀರ್ವಾದದಿಂದ ಈ ಶಿವಶಕ್ತಿ ಪ್ರಕೃತಿ ಇಲ್ಲಿ ಸುತ್ತಮುತ್ತ ನೋಡಿದ್ರೆ ಬಹಳ ಚೆಂದಾಗಿದೆ, ಬಹಳ ಖುಷಿ ಆಗ್ತಾ ಇದೆ. ಇಲ್ಲಿ ಈ ಪರಿಸರದಲ್ಲಿ ಎಲ್ಲ ಗಿಡ ಮರ ಇದಲ್ಲದೆ ಹಸುಗಳು, ಗೋವು, ಆಮೇಲೆ ಕುದುರೆ, ಆ ನಾಯಿಗಳು, ಆಮೇಲೆ
ಪಕ್ಷಿಗಳು.
ಹಾವು, ಹುಂಜ, ಕೋಳಿ, ಎಲ್ಲ ಪಶು ಪಕ್ಷಿ ಪ್ರಾಣಿಗಳು ಇಲ್ಲಿ ಅತ್ಯಂತ ಹಿತ ಹಿತಮಿತವಾಗಿ ಬಹಳ ಖುಷಿಯಾಗಿರುವಂತೆ ಕಾಣ್ತದೆ. ಪ್ರತಿದಿನ ನೋಡಿದ್ರೆ ಈ ಗುರುಮನೆ ನಮಗೆ ಪ್ರತಿದಿನ ಒಂದು ಪರಿಸರದ ಪಾಠವನ್ನು ಹೇಳ್ತದೆ. ಹತ್ರ ಹತ್ರ ಎಲ್ಲ ಗಿಡ ಮರ ಬಳ್ಳಿಗಳು ಇಲ್ಲಿ ನಮಗೆ ಯಾವುದ್ಯಾವುದೋ ಒಂದು ಔಷಧಿಗೆ ಬರ್ತದೆ, ತರಕಾರಿ ಇದನ್ನು ಬೆಳೀತಾರೆ. ಇಲ್ಲಿ ಸುತ್ತಮುತ್ತ ಈ ಗಿಡ ಮರ ನೋಡಿದ್ರೆ ನಮ್ಗೆ ಅಷ್ಟು ಖುಷಿ ಆಗ್ತದೆ. ಇಲ್ಲಿ ಬಂದು ನಾನು ಪರಿಸರದ ಪಾಠವನ್ನು ಬಹಳ ಖುಷಿಯಿಂದ ಕಲಿತೆ. ಇಲ್ಲಿ ಬರಿಗಾಲಲ್ಲಿ ನಡೆಯೋದ್ರಿಂದ ನಾವು ಪರಿಸರದಿಂದಲೇ ಆರೋಗ್ಯ. ಆ ಬರಿಗಾಲಲ್ಲಿ ನಡೆಯೋ ನಡೆಯೋದಕ್ಕೆ ಅಷ್ಟು ಖುಷಿ ಆಗ್ತದೆ. ಇದರಿಂದ ನಮಗೆ ಆರೋಗ್ಯ ಸಿಗ್ತದೆ ಅನ್ನೋದು ಗೊತ್ತಾಗ್ತಾ ಇದೆ. ಗುರುದೇವರ ಆಶೀರ್ವಾದದಿಂದ ನಾವೆಲ್ಲ ತುಂಬ ಆರೋಗ್ಯದಿಂದ ಇದ್ದೇವೆ. ಬಹಳ ಈ ಪರಿಸರ ದಿನವನ್ನ ಈ ಗುರುಮನೆಯಲ್ಲಿ ಆಚರಿಸೋಕ್ಕೆ ನಮ್ಗೆ ಬಹಳ ಖುಷಿ ಅನ್ನಿಸ್ತದೆ. ಮತ್ತು ಪರಿಸರ, ಈ ಪರಿಸರ ಅಂತಂದ್ರೆ ನಮ್ಮ ಸುತ್ತಮುತ್ತ ಇರೋ ಶಿವಶಕ್ತಿನೇ ಈ ಪರಿಸರ ಪ್ರಕೃತಿಯಾಗಿದೆ. ಈ ಸತ್ಯವನ್ನು ನಮಗೆ ತಿಳಿಸಿ ನಮ್ಮೆಲ್ಲರಿಗೆ ಆಶೀರ್ವಾದ ಮಾಡ್ತಾ ಇರೋ ಈ ಗುರುಮನೆಗೆ, ನಮ್ಮ ಗು ರಾಜಗುರು ದೇವರಿಗೆ ಅತ್ಯಂತ ಸಂತೋಷದಿಂದ ಅಭಿವಂದನೆ ಸಲ್ಲಿಸ್ತೇನೆ. ಈ ಪರಿಸರ ಜಾಗೃತಿ ನಮ್ಮೆಲ್ಲರಿಗೆ ಬರಬೇಕು. ಪ್ರತಿದಿನ ಪರಿಸರ ದಿನವಾಗಬೇಕು. ನಾವು ನಾವು ಮಾತ್ರ ಅಲ್ಲ, ನಮ್ಮ ಮುಂದಿನ ಪೀಳಿಗೆಗೆ ಈ ಪರಿಸರವನ್ನು ಪ್ರೀತಿಸುವನ್ನ ಪ್ರೀತಿಸೋದನ್ನ, ಅದನ್ನ ಗೌರವಿಸೋದನ್ನ, ಗಿಡ ಮರಗಳನ್ನ ಬೆಳೆಸೋದನ್ನ ಕಲಿಸ್ಬೇಕು. ಪ್ರತಿದಿನ ಪರಿಸರ ದಿನವಾಗಬೇಕು. ನಮ್ಮ ಮಕ್ಕಳಿಗೆ ಇದ್ರ ಬಗ್ಗೆ ಜಾಗೃತಿ ಹೇಳಬೇಕು. ಗಿಡಗಳನ್ನ ಬೆಳೆಸಿ ಅವಳ ಜೊತೆ ಮಾತಾಡಿ, ಹಾಗೆ ಪಶು ಪಕ್ಷಿ ಪ್ರಾಣಿಗಳನ್ನ ಪ್ರೀತಿಸಿ ಗೌರವಿಸಿ, ಅವಳ ಜೊತೆ ಮಾತಾಡಿ, ಅವಳ ಜೊತೆ ಸ್ಪಂದಿಸಿ, ನಿಮ್ಮ ಜೀವನ ತುಂಬ ಸ್ವರ್ಗವಾಗಿರ್ತದೆ. ಈ ಗುರುಮನೆ ನಮಗೆ ಅತ್ಯಂತ ಚಂದದ ಪಾಠ ಕಲಿಸ್ತಾ ಇದೆ. ನಮ್ಮ ಗುರುದೇವರು ಇದಕ್ಕೆಲ್ಲ ಪ್ರೇರಣೆಯಾಗಿ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿ ಅತ್ಯಂತ ಖುಷಿ ಕೊಟ್ಟಿದ್ದಾರೆ. ಈ ದಿನ ಪ್ರತಿದಿನ ಪರಿಸರ ದಿನವಾಗಲಿ, ಎಲ್ಲರಿಗೂ ಖುಷಿಯಾಗಲಿ, ಎಲ್ಲರೂ ಆರೋಗ್ಯವಂತರಾಗಲಿ. ಈ ಶಿವಶಕ್ತಿ ಪ್ರಕೃತಿ ನಮ್ಮೆಲ್ಲರಿಗೆ ಸಂ ಸದಾ ಸಂತೋಷವನ್ನು ಆನಂದವನ್ನು ಕೊಡಲಿ. ಖುಷಿ ಖುಷಿಯಾಗಿರಿ. ಗುರುಗಳ ಮಾತಿನಂತೆ ಎಲ್ಲರೂ ಖುಷಿ ಖುಷಿಯಾಗಿ ಈ ಪರಿಸರದೊಂದಿಗೆ ಸಂತೋಷವಾಗಿರಿ. Thiruchitrambalam Guruve Sharanam.
Thiruchitrambalam.
ನಮ್ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.